ಶೋಷಿತರ ಉದ್ಧಾರಕ್ಕೆ ಶ್ರಮಿಸಿದ ವಿಶ್ವನಾಯಕ ಅಂಬೇಡ್ಕರ್: ಬಿ.ಪ್ರಸನ್ನಕುಮಾರ್. ಸೋಮವಾರಪೇಟೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ವಿಚಾರ ಸಂಕಿರಣ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶೋಷಿತ ವರ್ಗಗಳು, ಕಾರ್ಮಿಕರು ಹಾಗೂ ಮಹಿಳೆಯರ ಉದ್ಧಾರಕ್ಕಾಗಿ ಶ್ರಮಿಸಿದ ವಿಶ್ವನಾಯಕ. ಆದರೆ ಅವರನ್ನು ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಲಾಗಿದೆ ಎಂದು ವಕೀಲರಾದ ಪ್ರಸನ್ನಕುಮಾರ್ ಬಿ ವಿಷಾದಿಸಿದರು. ನಗರದ ಸೋಮವಾರಪೇಟೆ ಅಂಬೇಡ್ಕರ್ ಬಡಾವಣೆಯಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರು ದೇಶದ ಎಲ್ಲ ನಾಗರಿಕರಿಗೂ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಖಾತ್ರಿಪಡಿಸುವ ರೀತಿಯಲ್ಲಿ ಸಂವಿಧಾನ ರೂಪಿಸಿದರು. ಅಲ್ಲದೆ ನಾಲ್ಕು ಗೋಡೆಯೊಳಗೆ ಸೀಮಿತವಾಗಿದ್ದ ಮಹಿಳೆಯರು ಪುರುಷರಂತೆ ಸಮಾನವಾಗಿ ಎಲ್ಲ ರಂಗದಲ್ಲೂ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಎಂದರು. ವಿಶ್ವಸಂಸ್ಥೆಯಲ್ಲಿ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ವಿಶ್ವಜ್ಞಾನಿ ದಿನವನ್ನಾಗಿ ಆಚರಣೆ ಮಾಡುತ್ತಿದೆ. ಅಂತಹ ವಿಶ್ವವಿಜ್ಞಾನಿಯ ಪುಸ್ತಕಗಳ ಓದಬೇಕು, ಮೌಢ್ಯಗಳಿಂದ ದೂರವಿರಬೇಕು. ಬುದ್ಧನೆಡೆಗೆ ಸಾಗುವ ಮೂಲಕ ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸುವ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಎಂದರು. ಬೋಧಿರತ್ನ ಬತ್ತೇಂಚಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ರು. ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ರಾಮಸಮುದ್ರ ಪುಟ್ಟಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಿದರು. ಅಂಬೇಡ್ಕರ್ ವಿಚಾರವಾದಿ ಹಾರ ಮಹೇಶ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಕುರಿತು ವಿಚಾರ ಮಂಡಿಸಿದರು. ಭಾರತೀಯ ಬೌದ್ಧ ಮಹಾಸಭಾ ಮಹಿಳಾ ವಿಭಾಗದ ಉಪಾಧ್ಯಕ್ಷೆ ನಾಗಲಕ್ಷ್ಮಿ ಬಹುಮಾನ ವಿತರಿಸಿದರು. ವಾರ್ಡಿನ ಸದಸ್ಯೆ ನೀಲಮ್ಮ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮದಲ್ಲಿ ಯಾ ಪುಟ್ಟ ರಾಚಯ್ಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು, ಬಡಾವಣೆಯ ನಿವಾಸಿಗಳು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡ ನಾಯಕ, NKS TV4, ಚಾಮರಾಜನಗರ.
ಬಾಬಾ ಸಾಹೇಬರ ಒಂದೊಂದು ಪುಸ್ತಕಗಳನ್ನ ಮನೇಲಿಡೋ ಮೂಲಕ, ಆ ಬಾಬಾ ಸಾಹೇಬರ ಒಂದೊಂದು ವಿಚಾರನ ಒಂದೊಂದು ಕುಟುಂಬ ಡಿಸ್ಕಸ್ ಮಾಡೋದ್ರ ಮೂಲಕ ಮುಂದೊಂದು ದಿನ ಈ ಸೋಮವಾರಪೇಟೆ ಗ್ರಾಮ ಒಂದು ಯೂನಿವರ್ಸಿಟಿಯಾಗಿ ಬೆಳಿಬೇಕು. ಸೋಮವಾರಪೇಟೆ ಗ್ರಾಮ ಒಂದು ಯೂನಿವರ್ಸಿಟಿಯಾಗಿ ಬೆಳಿಬೇಕು. ಪ್ರಪಂಚದಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ತತ್ವಜ್ಞಾನಿಗಳಿದ್ದಾರೆ. ಗ್ರೀಸ್ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಹಲವಾರು ತತ್ವಜ್ಞಾನಿಗಳಿದ್ದಾರೆ. ಅದೇ ತರ ಬುದ್ಧಿವಂತ ಜೀವಿ ಅನ್ನಿಸ್ಕೊಳ್ಳೋರಿದ್ದಾರೆ. ಎಲ್ಲ ಇದ್ರೂ ಸಹ ಪ್ರಪಂಚ ಅಂದ್ರೆ ಗೊತ್ತಲ್ಲ, ಇಡೀ ಭೂಮಂಡಲದೊಳಗಡೆ ಎಷ್ಟು ಜನಸಂಖ್ಯೆ ಇದೆ ಅಷ್ಟರಲ್ಲೂ ಆದ್ರೆ ವಿಶ್ವಸಂಸ್ಥೆಯವರು ಒಬ್ಬರೇ ಒಬ್ಬರನ್ನ ಮಾತ್ರ ನಾಲೆಡ್ಜ್ನ ಸಿಂಬಲ್, ಜ್ಞಾನದ ಪ್ರತೀಕ ಅಂತಕ್ಕಂಥದ್ದನ್ನ ಗುರುತಿಸಿದ್ರು, ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಇಡೀ ಪ್ರಪಂಚ ಬಾಬಾ ಸಾಹೇಬ್ರನ್ನ ಒಪ್ಕೊಂಡಿದೆ. ನಮ್ಮೂರಲ್ಲಿ ನಾವೇ ಒಪ್ಕೊಳ್ಳಿಲ್ಲ ಅಂದ್ರೆ ನಾವು ಬದುಕಿದ್ದು ಸತ್ತಂಗೆ. ನಮ್ಮೂರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರು ವಲಯರಾಗಿರ್ಲಿ, ಮಾದಿಗರಾಗಿರ್ಲಿ, ಕೊರವರಾಗಿರ್ಲಿ, ಕೊಮ್ಮಾರರಾಗಿರ್ಲಿ, ನಾಯಕರಾಗಿರ್ಲಿ, ಗೊಲ್ಲರಾಗಿರ್ಲಿ, ಬೇಡರಾಗಿರ್ಲಿ, ಉಪ್ಪಾರರಾಗಿರ್ಲಿ, ಲಿಂಗಾಯತರಾಗಿರ್ಲಿ, ಬ್ರಾಹ್ಮಣರಾಗಿರ್ಲಿ, ಯಾರಾದ್ರೂ ಅಂಬೇಡ್ಕರ್ ಅಂದ ತಕ್ಷಣ ಅವರು SC ಬೀದ ಒಳಗೆ ಒಲೆಯರು ಇಲ್ಲ ಮಾದಿಗರು ಅಂತ ಯಾವನಾರು ಗುರುತಿಸ್ಬಿಟ್ರೆ ಅಂತ ನೀಚ ಮನುಷ್ಯ ಇನ್ನೊಬ್ಬ ಇಲ್ಲ. ಯಾಕಂದ್ರೆ ಯಾವತ್ತು ಒಂದು ಜಾತಿಗೆ ಬಾಬಾ ಸಾಹೇಬ್ ಏನು ಕೊಟ್ಟಿಲ್ಲ ರೀ. ಬರೀ ಭಾರತಕ್ಕಲ್ಲ, ನಮ್ಮ ದೇಶದ ಕಾನ್ಸ್ಟಿಟ್ಯೂಷನ್ ನ ಬೇರೆ ಬೇರೆ ದೇಶಗಳು, ಇಂಗ್ಲಿಷ್ ಕಂಟ್ರೀಸ್ಗಳು ಕೂಡ ಕಾಪಿ ಮಾಡ್ಕೊಂಡು, ಕಟ್ ಮಾಡ್ಕೊಂಡು, ಕಟ್ ಮಾಡ್ಕೊಂಡು ಅಂಟಿಸ್ಕೊಂಡು ಸಂವಿಧಾನ ಬರ್ಕೊಳ್ತಾ ಇದಾವೆ ಇವತ್ತು. ಅಂತಹ ಅದ್ಭುತವಾದ ಸಂವಿಧಾನದ ಒಳಗಡೆ ಹೆಣ್ಣು ಮಗಳಿಂದ ಹಿಡಿದು ಪ್ರತಿಯೊಂದು ಉಸಿರ ಹುಟ್ಟಿನಿಂದ ಸಾವಿನವರೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳಿಗೂ ಹೀಗೆ ಇರಬೇಕು ಅಂತಕ್ಕಂಥ ಇಂಜಿನಿಯರ್ ವ್ಯವಸ್ಥೆಯನ್ನ ಬರೆದು ಸೋಷಿಯಲ್ ಇಂಜಿನಿಯರ್ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅವ್ರ ಬಗ್ಗೆ ನಾವು ಯಾವುದೇ ಒಂದು ಜಾತಿಗೆ ಅವರನ್ನ ಗುರುತಿಸಿದ್ರೆ ನನ್ನಂತ ಮುಟ್ಟಾಳ, ದೊಡ್ಡ ಮುಟ್ಟಾಳ ಯಾರು ಇಲ್ಲ. ಹಾಗಾಗಿ ಯಾವುದೇ ಜಾತಿಯನ್ನಾಗಿರ್ಲಿ, ಬ್ರಾಹ್ಮಣನಾಗಿರ್ಲಿ, ಕ್ಷತ್ರಿಯನಾಗಿರ್ಲಿ, ವೈಶ್ಯನಾಗಿರ್ಲಿ, ವೀರಶೈವನಾಗಿರ್ಲಿ, ಅಥವಾ ನಾಯಕರಾಗಿರ್ಲಿ, ಗೊಲ್ಲರಾಗಿರ್ಲಿ, ನಾವೆಲ್ಲ ಅವ್ರ ಬೆನಿಫಿಷಿಯರೀಸ್ ಅಪ್ಪ. ಅವ್ರು ಹೇಳ್ದಂಗೆ ನಾವು ಬದುಕ್ತಾ ಇದೀವಿ. ನಾವು ನೋಡಿದ ಮಾತ್ರಕ್ಕೆ SC ST ಅಂತಂದ್ರೆ ಇವ್ರು ಮಾತ್ರ ಸಂವಿಧಾನದೊಳಗಡೆ ಸ್ಕಾಲರ್ಶಿಪ್ ತಗೋತಾರೆ, ಇವ್ರು ಮಾತ್ರ ಮೀಸಲಾತಿ ತಗೋತಾರೆ ಅಂತಕ್ಕಂಥದ್ದು ಕೆಲವ್ರಿಗೆ ಮುಟ್ಟಾಳರಿಗೆ ಅದು ಒಂದ್ ಕಡೆ. ಆದ್ರೆ ಈ ಇವ್ರನ್ನೆಲ್ಲ ಗೆಲ್ಸಿ RC, MP, MLAಗಳು ಮಾಡಿ ಕೇಂದ್ರ ಮತ್ತು ರಾಜ್ಯದ ನಡುವೆ ಅಧಿಕಾರವನ್ನು ಹಂಚಿಕೆ ಮಾಡಿ ಹೇಗೆ ದೇಶವನ್ನು ಆಳಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನ ಒಂದ್ ಕಡೆ ಸಂವಿಧಾನದೊಳಗಡೆ ಕಲ್ಪಿಸಿದ್ರೆ, ಮತ್ತೊಂದು ಕಡೆ ಕಟ್ಟ ಕಡೆಯ ವ್ಯಕ್ತಿ ಈ ದೇಶದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾಮಾಜಿಕ ವ್ಯವಸ್ಥೆಯನ್ನ ಹೇಗೆ ಸಮಾನತೆಯಿಂದ ಬದುಕೋದನ್ನ ಕಲಿಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನ ಕಲ್ಪಿಸ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಉದಾಹರಣೆಗೆ ಸಂವಿಧಾನದ ಅನುಚ್ಛೇದ 12ರಿಂದ 35 ಏನ್ ಹೇಳ್ಬೋದು? ಅದನ್ನ ಏನ್ ಹೇಳ್ತೀವಿ? ಮನುಷ್ಯನಿಗೆ ದೇಹದಲ್ಲಿ ಏನ್ ಮುಖ್ಯ? ಮೂಲಭೂತ ಹಕ್ಕುಗಳು, ಹೃದಯ. ಸಂವಿಧಾನದ ಒಳಗಡೆ ಇರ್ತಕ್ಕಂಥ ಹೃದಯ ಆರ್ಟಿಕಲ್ 12ರಿಂದ 35ರವರೆಗೆ. ಬಹಳ ಅದ್ಭುತವಾಗಿ ನಮ್ಮ ಆರ್ ಮಹೇಶಣ್ಣವರು ಮಾತಾಡುವಾಗ ಆರ್ಟಿಕಲ್ 17ರ ಬಗ್ಗೆ ಹೇಳಿದ್ರು, ಬಹಳ ಸವಿಸ್ತಾರವಾಗಿ ಹೇಳಿದ್ರು. ಆರ್ಟಿಕಲ್ 17 ಈ ದೇಶದ ಅಸ್ಪೃಶ್ಯತೆಯನ್ನ ಅನುಭವಿಸ್ತಕ್ಕಂಥ ಜನಾಂಗ, ಅವರನ್ನ ವಿಮುಕ್ತಗೊಳಿಸೋಕ್ಕೋಸ್ಕರ ಅಸ್ಪೃಶ್ಯತೆ ಅಂದ್ರೆ ಅನ್ಟಚಬಿಲಿಟಿನ ಡೆಮಾಲಿಷ್ ಮಾಡ್ಬೇಕಂತೇಳಿ ಆರ್ಟಿಕಲ್ 17 ಅಲ್ಲಿ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅದನ್ನೇ ಮೂಲಭೂತ ಹಕ್ಕು. ಅವರು ನನ್ನ ಈಚೆ ಕುಂಡಿಸ್ಬಿಟ್ಟು ಅವ್ರನ್ನ ಒಳಗೆ ಕುಂಡಿಸ್ಬಿಟ್ಟು ತಟ್ಟಲ್ಲಿ ಅವ್ನಿಗೆ ಊಟ ಕೊಡ್ತಾರೆ, ನನ್ನ ಈಚೆ ಕುಂಡಿಸ್ಬಿಟ್ಟು ಪ್ಲಾಸ್ಟಿಕ್ ಲೋಟದಲ್ಲಿ ಟೀ ಕೊಡ್ತಾರೆ. ಅವನಿಗೆ ಸ್ಟೀಲ್ ಲೋಟದಲ್ಲಿ ಟೀ ಕೊಡ್ತಾರೆ, ನಮಗೆ ಪ್ಲಾಸ್ಟಿಕ್ ಲೋಟದಲ್ಲಿ ಟೀ ಕೊಡ್ತಾರೆ. ಅವನ್ನ ಒಳಗೆ ಕುಂಡಿಸ್ಕೊಂಡು ಊಟ ಕೊಡ್ತಾರೆ, ನನ್ನ ಕೆಳಗೆ ಕುಂಡಿಸ್ಕೊಂಡು ಊಟ ಕೊಡ್ತಾರೆ. ಬಹಳ ದೊಡ್ಡ ತಾರತಮ್ಯ. ಯಾವ ವ್ಯಕ್ತಿಯನ್ನ ಮುಟ್ಕೊಳಕ್ಕಾಗಲ್ವೋ, ಒಬ್ಬ ಮನುಷ್ಯನಾಗಿ ಹುಟ್ಟಿ ಇನ್ನೊಬ್ಬ ಮನುಷ್ಯನನ್ನ ಮುಟ್ಕೊಳ್ಳದೆ ಇರತಕ್ಕಂಥ ಪರಿಸ್ಥಿತಿ ಈ ದೇಶದಲ್ಲಿದೆ. ಅಂತಹ ಅನ್ಟಚಬಿಲಿಟೀಸ್, ಅಂತಹ ಅಸ್ಪೃಶ್ಯತೆ. ಅಸ್ಪೃಶ್ಯ ಸ್ಪೃಶ್ಯ ಅಂದ್ರೆ, ಸ್ಪೃಶ್ಯ ಅಂದ್ರೆ ಮುಟ್ಟಿಸ್ಕೊಳ್ಳುವವನು, ಅಸ್ಪೃಶ್ಯ ಅಂದ್ರೆ ಮುಟ್ಟಿಸ್ಕೊಳ್ಳದವನು ಅಂತ ಅರ್ಥ. ಹಾಗಾಗಿ ಈ ಮುಟ್ಟಿಸ್ಕೊಳ್ಳೋರು ಮುಟ್ಟಿಸ್ಕೊಳ್ಳದೆ ಇರೋರ ನಡುವೆ ಇರ್ತಕ್ಕಂಥ ತಾರತಮ್ಯವನ್ನ ಮೊದಲು ನಿವಾರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಆರ್ಟಿಕಲ್ 17 ಅಲ್ಲಿ ಬಹಳ ಅಚ್ಚುಕಟ್ಟಾಗಿ ಬಾಬಾ ಸಾಹೇಬರು ಇಟ್ರು. ನೋಡಿ, ಅವರು ಒಬ್ಬ ಸೋಷಿಯಲ್ ಇಂಜಿನಿಯರ್.